Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹೌದು, ಇವತ್ತು ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಪ್ರಕಟ ಆಗ್ತಾ ಇದೆ. 70 ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗಿನ ಫಲಿತಾಂಶ ಪ್ರಕಟ ಆಗಲಿದ್ದು, 27 ವರ್ಷಗಳ ಬಳಿಕ ದೆಹಲಿ ಗದ್ದುಗೆ ಏರುವಂತಹ ನಿಟ್ಟಿನಲ್ಲಿ ಬಿಜೆಪಿ, 15 ವರ್ಷಗಳ ಬಳಿಕ ದೆಹಲಿ ಗದ್ದುಗೆ ಏರುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್, ಹಾಗೆ ಮತ್ತೆ ದೆಹಲಿ ಗದ್ದುಗೆ ಏರುವಂತಹ ನಿಟ್ಟಿನಲ್ಲಿ ಆಪ್ ಬಹಳ ಪ್ರಯತ್ನದಲ್ಲಿದ್ವು. ಅದಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ರೀತಿಯಾದ ಫಲಿತಾಂಶ ಪ್ರಕಟ ಆಗ್ಬೋದು ಅನ್ನುವಂಥದ್ದು ಕುತೂಹಲ ಕೆರಳಿಸುವಂತಹ ಸಂಗತಿ. ದೆಹಲಿಯ ಒಟ್ಟು 19 ಕ್ಷೇತ್ರಗಳಲ್ಲಿ ಮತ ಎಣಿಕೆ ಪ್ರಕ್ರಿಯೆ ನಡೆಯುತ್ತೆ. 19 ಕೇಂದ್ರಗಳಲ್ಲಿ 3 ಹಂತದ ಭದ್ರತಾ ವ್ಯವಸ್ಥೆಯನ್ನು ಸದ್ಯ ದೆಹಲಿ ಪೊಲೀಸರು ಮಾಡಿದ್ದಾರೆ. ಸುಮಾರು 15ಕ್ಕೂ ಹೆಚ್ಚಿನ ಕ್ಷೇತ್ರಗಳನ್ನು ಸೂಕ್ಷ್ಮ, ಅತಿ ಸೂಕ್ಷ್ಮ ಅಂತ ಹಿಂದೆನೆ ಪರಿಗಣಿಸಲಾಗಿತ್ತು. ಇದೀಗ ಮತ ಎಣಿಕೆ ಸಂದರ್ಭದಲ್ಲೂ ಕೂಡ ಅದೇ ರೀತಿಯಾದಂಥ ಕೆಲ ಪ್ರಕ್ರಿಯೆಗಳನ್ನು ಪಾಲಿಸಲಾಗ್ತಾ ಇದ್ದು, 3 ಹಂತದ ಭದ್ರತಾ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದ್ದು, ಯಾವುದೇ ರೀತಿಯಾಗಿ ಮೊಬೈಲ್ ಮತ್ತೊಂದು ಈ ಥರದ ಸಾಧನಗಳಿಗೆ ಅಲೋವಿಲ್ಲ. ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ ಮತ ಎಣಿಕೆ ಪ್ರಕ್ರಿಯೆ. ಮತ ಎಣಿಕಾ ಕೇಂದ್ರದ ಕಡೆಗೆ ಈಗ ಆಲ್ರೆಡಿ 3 ಪಕ್ಷಗಳಿಗೆ ಸಂಬಂಧಪಟ್ಟ ಹಾಗಿನ ಏಜೆಂಟ್ಸ್ಗಳು ಹೋಗ್ತಾ ಇರುವಂಥ ಸಂದರ್ಭ. ಬಟ್ ಮೊಬೈಲ್ ಅಲೋ ಎಲ್ಲ ಇಲ್ಲ ಅನ್ನುವಂಥದ್ದನ್ನು ಬಹಳ ಕ್ಲಿಯರ್ ಆಗಿ ಹೇಳಲಾಗಿದೆ. ಈ ಬಾರಿ ವಿಶೇಷ ಅಂತ ಅಂದರೆ ಇಂಡಿಯಾ ಮೈತ್ರಿಕೂಟ ಆದಂಥ ನಂತರದಲ್ಲಿ ಬಹುಶಃ ಆಪ್ ಹಾಗೆ ಕಾಂಗ್ರೆಸ್ ಒಟ್ಟಾಗಿ ಸ್ಪರ್ಧೆ ಮಾಡ್ಬೋದು ಅನ್ನುವಂಥ ರೀತಿಯಾದಂಥ ನಿರೀಕ್ಷೆ ಇತ್ತು. ಆದರೆ ಬಹಳ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿರುವಂಥದ್ದು. ಅದಾದ ನಂತರದಲ್ಲಿ ಇಂಡಿಯಾ ಮೈತ್ರಿಕೂಟದಲ್ಲಿರುವಂಥ ಕೆಲ ಪಕ್ಷಗಳು ಆಪ್ಗೆ ಸಪೋರ್ಟಿವ್ ಆಗಿ ಈ ಬಾರಿ ದೆಹಲಿಯಲ್ಲಿ ನಿಂತಿರುವಂಥದ್ದು. ಬಹುಶಃ ಇದು ಕಾಂಗ್ರೆಸ್ಗೆ ಬಹಳ ಹಿನ್ನಡೆ. ಆಮೇಲೆ ಇನ್ನೊಂದು ವಿಶೇಷ ಅಂತ ಅಂದ್ರೆ 15 ವರ್ಷಗಳ ಕಾಲ ದೆಹಲಿ ಆಳ್ವಿಕೆಯನ್ನು ನಡೆಸಿದಂಥ ಕಾಂಗ್ರೆಸ್ ಕಳೆದ 2 ಚುನಾವಣೆ ಸಂದರ್ಭದಲ್ಲಿ ಒಂದೂ ಕ್ಷೇತ್ರಗಳನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ. ಈ ಕಾರಣಕ್ಕಾಗಿ ಈ ಬಾರಿ ದೆಹಲಿ ಗದ್ದುಗೆಯಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿಯೋದಕ್ಕಿಂತ ಕೆಲ ಕ್ಷೇತ್ರಗಳನ್ನಾದರೂ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ತನ್ನ ಪ್ರಯತ್ನವನ್ನು ಮಾಡಿದೆ. ಅದಕ್ಕೆ ತಕ್ಕಾಗೆ ಸುಮಾರು 12 ಕ್ಷೇತ್ರಗಳಲ್ಲಿ ಆಪ್ ಹಾಗೆ ಬಿಜೆಪಿಗೆ ಕಾಂಗ್ರೆಸ್ ಬಹಳ ಬಿರುಸಿನ ಪೈಪೋಟಿ ಒಡ್ಡಿದೆ ಅನ್ನುವಂಥ ರೀತಿಯಾದಂಥ ವಿಶ್ಲೇಷಣೆಗಳು ಕಂಡು ಬರ್ತಾ ಇತ್ತು. ಅದನ್ನು ಮೀರಿ ಏನಾದರೂ ಕಾಂಗ್ರೆಸ್ ಇಲ್ಲಿ ಖಾತೆ ತೆರೆಯುತ್ತಾ, ಈ ಬಾರಿ ಗದ್ದುಗೆ ಇರೋದು ಮತ್ತೊಂದು ಎಲ್ಲ ನೆಕ್ಸ್ಟ್ ಖಾತೆ ತೆರೆಯುತ್ತಾ ಅನ್ನುವಂಥದ್ದನ್ನು ನಾವು ನೋಡಬೇಕಿದೆ. ಅದಕ್ಕೆ ತಕ್ಕಾಗೆ ಎಕ್ಸಿಟ್ ಪೋಲ್ನ ಸಂದರ್ಭದಲ್ಲೂ ಕೂಡ 1ರಿಂದ 2 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಬಹುದು ಅನ್ನುವಂಥದ್ದು ವಿಚಾರ. ಬಟ್ ಇಲ್ಲಿ ಕಾಂಗ್ರೆಸ್ ಕ್ಷೇತ್ರಗಳನ್ನು ಗೆಲ್ಲದೆ ಹೋದ್ರೂ ಕೂಡ ಆಪ್ಗೆ ಬಹಳ ಕಂಟಕ ಒಡ್ಬೋದು ಅನ್ನುವಂಥ ರೀತಿಯಾಗಿಯೂ ಕೂಡ ವಿಶ್ಲೇಷಣೆಗಳಾಗ್ತಾ ಇರುವಂಥ ಸಂದರ್ಭ. ಅದೇನಾದರೂ ಸಮಸ್ಯೆ ಆಗಿದೆಯಾ ಏನು ಎತ್ತ, ಇದೆಲ್ಲವೂ ಕೂಡ ಈ ಬಾರಿಯ ಫಲಿತಾಂಶದಲ್ಲಿ ಇನ್ನೇನು ನಾವು ಗಮನಿಸಬೇಕಾದಂಥ ಸಂಗತಿ. ಮತ್ತೊಂದು ಕಡೆ ಬಿಜೆಪಿ ಈ ಬಾರಿ ವಿಶೇಷವಾಗಿ ಪ್ರಯತ್ನ ಪಟ್ಟಿದೆ. ಈ ಬಾರಿ ದೆಹಲಿ ಗದ್ದುಗೆಯಲ್ಲಿ ಪ್ರಸ್ತಾಪಕ್ಕೆ ಬಂದಂಥ ವಿಚಾರಗಳೇನೇನು ಚುನಾವಣೆ ಸಂದರ್ಭದಲ್ಲಿ? ಒಂದು ಯಮುನಾ ನದಿ. ಯಮುನಾ ನದಿಗೆ ಹರಿಯಾಣ ವಿಷ ಹಾಕ್ತಾ ಇದೆ ಅನ್ನುವಂಥದ್ದು ಆರೋಪ. ಆ ನೀರು ಕುಡಿಯುವಂಥ ವಿಚಾರವಾಗಿಯೂ ಕೂಡ ಬಹಳ ರಾಜಕೀಯ ಆದಂಥದ್ದನ್ನು ನಾವು ನೋಡಿದ್ದೀವಿ. ಎರಡನೇದಾಗಿ ಶೀಶ್ ಮಹಲ್, ಮುಖ್ಯಮಂತ್ರಿಗಳ ನಿವಾಸವನ್ನ ಬಹಳ ಅದ್ದೂರಿಯಾಗಿ ಅಲ್ಲಿ ರಿನೋವೇಟ್ ಮಾಡಲಾಗಿತ್ತು. ಈ ಕಾರಣಕ್ಕಾಗಿ ಇವರು ಯಾರು Arvind Kejriwal ಗೆ ಸಂಬಂಧಪಟ್ಟ ಹಾಗೆ ಬಹಳ ಹಣ ಖರ್ಚು ಮಾಡಿದಂಥದ್ದು ವಿಚಾರವೂ ಕೂಡ ಬಹಳ ಟೀಕೆಗೆ ಕಾರಣ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಆರೋಪ ಪ್ರತ್ಯಾರೋಪವನ್ನು ನಾವು ಗಮನಿಸಿದ್ದೀವಿ. ಮತ್ತೊಂದು ಕಡೆ ಪೂರ್ವಾಂಚಲ್ಗೆ ಸಂಬಂಧಪಟ್ಟಾಗಿನ ಮತದಾರರು, ಆ ವಿಚಾರವೂ ಕೂಡ ಬಹಳ ಪ್ರಸ್ತಾಪಕ್ಕೆ ಬಂದಿತ್ತು. ಅದರಲ್ಲೂ ಪ್ರಮುಖವಾಗಿ ಈ ಉತ್ತರ ಪ್ರದೇಶ, ಅದರ ನಂತರದಲ್ಲಿ ಬಿಹಾರಕ್ಕೆ ಸಂಬಂಧಪಟ್ಟ ಹಾಗಿನ ಮತದಾರರು ಏನಿದೆ, ಪೂರ್ವಾಂಚಲ್ ಮತದಾರರು ಅಂತ ಅವ್ರನ್ನ ಏನು ಕನ್ಸಿಡರ್ ಮಾಡಲಾಗುತ್ತೆ, ಅವ್ರಿಗೆ ಸಂಬಂಧಪಟ್ಟ ಹಾಗೆ ಕೊಟ್ಟಿದ್ದಂಥ ಕೆಲ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಅವರ ಒಲವು ಈ ಬಾರಿ ಯಾರ ಕಡೆ ಇದೆ, ಅದು ಕೂಡ ಚುನಾವಣಾ ಫಲಿತಾಂಶದಲ್ಲಿ ಬಹಳ ಮೇಜರ್ ಎಫೆಕ್ಟ್ ಆಗ್ಬೋದು ಅನ್ನುವಂಥದ್ದು. ನಾಲ್ಕನೇದಾಗಿ ಅಬಕಾರಿ ನೀತಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗಿನ ಆರೋಪ, ಅದಾದ ನಂತರದಲ್ಲಿ ಆದಂಥ ಕೆಲ ಬೆಳವಣಿಗೆಗಳು, ಇದೆಲ್ಲ ದೆಹಲಿ ಚುನಾವಣಾ ಅಖಾಡದಲ್ಲಿ ಈ ಬಾರಿ ಪ್ರಸ್ತಾಪಕ್ಕೆ ಬಂದಿದ್ದಂಥ ಸಂಗತಿಗಳಾಗಿತ್ತು. ಹರೀಶ್ ನಮ್ಮ ಜೊತೆಗೆ ಮತ್ತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಕೆಲ ಇಲ್ಲಿ ಎಕ್ಸಿಟ್ ಪೋಲ್ಗಳನ್ನ ನಾವು ಗಮನಿಸೋದಾದ್ರೆ ಬಹಳಷ್ಟು ಎಕ್ಸಿಟ್ ಪೋಲ್ಗಳು ಹೌದು ಬಿಜೆಪಿಗೆ ಈ ಬಾರಿ ಮತದಾರರ ಒಲವಿದೆ ಅನ್ನುವಂಥ ರೀತಿಯಾದಂಥ ಫಲಿತಾಂಶ ನಾವು ನೋಡಿದ್ವಿ. ಮೀನ್ ಟೈಮ್ ಹಲವು ಎಕ್ಸಿಟ್ ಪೋಲ್ನ ಸರ್ವೆಯಲ್ಲಿ ಬಹಳ ಜಿದ್ದಾಜಿದ್ದಿನ ಫೈಟ್ ಇದೆ ಅನ್ನುವಂಥ ರೀತಿಯಾಗಿಯೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಈ ಬಾರಿ ಏನಾದರೂ ಈ ಆಪರೇಷನ್ ಕಮಲ ಇದೆಲ್ಲ ಬಹಳ ಇಂಪ್ಯಾಕ್ಟ್ ಆಗುತ್ತಾ ಅನ್ನುವಂಥ ರೀತಿಯಾದಂಥ ಚರ್ಚೆ ಮೂಡ್ತಾ ಇರುವಂಥ ಸಂದರ್ಭ. ಅದಕ್ಕೆ ತಕ್ಕಾಗೆ ಆಪ್ ಇಲ್ಲಿ ಆಪರೇಷನ್ ಕಮಲ ಬಹಳ ದೊಡ್ಡ ಮಟ್ಟದಲ್ಲಿ ನಡೆಯುವಂತ ಚಾನ್ಸಸ್ ಇದೆ. ಈಗ ಆಲ್ರೆಡಿ ನಮ್ಮ 12ಕ್ಕಿಂತ ಹೆಚ್ಚಿನ ಶಾಸಕರನ್ನ ಬಿಜೆಪಿ ಸಂಪರ್ಕ ಮಾಡಿದೆ ಅನ್ನುವಂಥ ಆರೋಪವನ್ನ ಮಾಡಿದೆ. ಸೊ ಈ ಬೆಳವಣಿಗೆಗಳು ಯಾವ ರೀತಿಯಾಗಿ ಸದ್ಯ ದೆಹಲಿಯಲ್ಲಿ ನಡೀತಾ ಇರುವಂಥದ್ದು, ಶತಾಯಗತೆಯ ದೆಹಲಿ ಅಖಾಡ ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಥವಾ ಅಖಾಡ ಗದ್ದುಗೆ ಇರಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿಯ ಪ್ರಯತ್ನದ ಒಂದು ಭಾಗ ಈ ಆಪರೇಷನ್ ಕಮಲನ ಈ ಬಾರಿ ಏನ್ ಕತೆ?
ಹೌದು ಮಲ್ತೇಶ್, ನಾನೀಗ ಮೊದಲಿಗೆ ಚುನಾವಣಾ ಫಲಿತಾಂಶ ಹೊರಬೀಳುವಂತಹ ಮತಗಟ್ಟೆಗಳ ಪರಿಸ್ಥಿತಿ ಏನಿದೆ, ಕೌಂಟಿಂಗ್ ಪ್ಲೇಸ್ಗಳ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ತೋರಿಸ್ತಾ ಹೋಗ್ತೀನಿ. ಕೌಂಟಿಂಗ್ ಸೆಂಟರ್ನ ಹೊರಭಾಗದಲ್ಲಿ ನಾನು ನಿಂತಿರುವಂತಹದ್ದು ನೋಡಬಹುದು ಯಾವ ರೀತಿಯಾಗಿ ಪೊಲೀಸ್ ಭದ್ರತೆ ಮಾಡಿಕೊಳ್ಳಲಾಗಿದೆ ಅಂತ. ಅರೆಸೇನಾ ಪಡೆ ಹಾಗೂ ದೆಹಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮತ್ತೆ ಯಾರನ್ನು ಕೂಡ ಸಾರ್ವಜನಿಕರು ಇಲ್ಲಿ ಸುತ್ತಮುತ್ತ ನಿಲ್ಲಿಕ್ಕೆ ಅವಕಾಶಗಳನ್ನ ಕೊಡ್ತಾ ಇಲ್ಲ. ಮತ್ತೆ ಕೌಂಟಿಂಗ್ ಸೆಂಟರ್ನ ಒಳಗಡೆ ಹೋಗ್ಲಿಕ್ಕೆ ಯಾರಿಗೂ ಕೂಡ ಅವಕಾಶಗಳು ಕೊಡ್ತಾ ಇಲ್ಲ. ಏಜೆಂಟ್ಗಳಿಗೆ ಮಾತ್ರ ಅವಕಾಶವನ್ನ ಕೊಡ್ತಾ ಇರುವಂತದ್ದು ನೋಡಬಹುದು. ಕೌಂಟಿಂಗ್ ಸೆಂಟರ್ 100 ಮೀಟರ್ ದೂರದಲ್ಲೇ ಬ್ಯಾರಿಕೇಡ್ಗಳನ್ನ ಹಾಕಲಾಗಿದೆ. ಅಂದ್ರೆ ಯಾರೂ ಕೂಡ ಒಳಗಡೆ ಹೋಗ್ಬಾರ್ದು, ಮತ್ತೆ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಬಿಗಿ ಭದ್ರತೆಯನ್ನ ಮಾಡ್ಕೊಳ್ಳಲಾಗಿದೆ, ಡ್ರೋನ್ ವ್ಯವಸ್ಥೆ ಮಾಡ್ಕೊಳ್ಳಲಾಗಿದೆ. ಜೊತೆಗೆ ಪೊಲೀಸರು ಕೂಡ ಅನೌನ್ಸ್ ಕೂಡ ಮಾಡ್ತಾ ಇದ್ದಾರೆ, ಯಾರು ಸಾರ್ವಜನಿಕರು ನಿಂತ್ಕೊಂಡ್ಬೇಡಿ ಸುತ್ತಮುತ್ತ, ಮತ್ತೆ ಖಾಸಗಿ ವಾಹನಗಳಿಗೆ ಯಾರಿಗೂ ಕೂಡ ಎಂಟ್ರಿ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಪೊಲೀಸರಿಗೆ ಒಂದಷ್ಟು ಸೂಚನೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಈ ಬಾರಿಯ ದೆಹಲಿ ಚುನಾವಣೆ ಇಡೀ ದೇಶವೇ ಕುತೂಹಲದಿಂದ ನೋಡ್ತಿದೆ. ಈ ಬಾರಿ ದೆಹಲಿ ಚುನಾವಣೆ ಯಾಕೆ ಇಂಪಾರ್ಟೆಂಟು ಅಂತಂದ್ರೆ, ಬಹು ಮುಖ್ಯವಾಗಿ ಕಳೆದ 27 ವರ್ಷಗಳಿಂದ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರವನ್ನು ಹಿಡಿಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತೆ ಬಿಜೆಪಿಗೆ ಒಂದೊಳ್ಳೆ ಫೇಸ್ ಕೂಡ ದೆಹಲಿಯಲ್ಲಿ ಇಲ್ಲ. ದೆಹಲಿಯಲ್ಲಿ ಚುನಾವಣೆಯನ್ನು ಎದುರಿಸಿ ಪಕ್ಷವನ್ನ ಗೆಲ್ಲಿಸ್ಕೊಂಡು ಬರ್ತೀವಿ ಅನ್ನುವಂತಹ ಫೇಸ್ ಬಿಜೆಪಿಗೆ ಯಾವುದೂ ಇಲ್ಲ. ಮುಖ್ಯವಾಗಿ ಕಾಂಗ್ರೆಸ್ನ ಸಂಪೂರ್ಣ ವೋಟ್ ಬ್ಯಾಂಕ್ ಅನ್ನ ಆಮ್ ಆದ್ಮಿ ಪಕ್ಷ ತೆಗೆದುಕೊಂಡು ಹೋಯ್ತು. ಯಾರ್ಯಾರು ಯಾವ್ಯಾವ ಸಮುದಾಯಗಳು, ಯಾವ್ಯಾವ ಕ್ಲಾಸ್ ವರ್ಗ ಕಾಂಗ್ರೆಸ್ಗೆ ವೋಟ್ ಹಾಕ್ತಾ ಇತ್ತು, ಆ ಎಲ್ಲ ಸಂಪೂರ್ಣ ವೋಟ್ ಬ್ಯಾಂಕ್ ಈಗ ಆಮ್ ಆದ್ಮಿ ಪಕ್ಷದ ಕೈಯಲ್ಲಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ದೆಹಲಿಯಲ್ಲಿ ಹೋರಾಟ ಮಾಡ್ಲಿಕ್ಕೆ ಏನು ಶಕ್ತಿ ಉಳಿದಿಲ್ಲ, ನಾಯಕರುಗಳು ಕೂಡ ಉಳಿದಿಲ್ಲ, ವೋಟ್ ಬ್ಯಾಂಕ್ ಕೂಡ ಉಳಿದಿಲ್ಲ ಅನ್ನುವಂತಹ ಸ್ಥಿತಿ ಇದೆ. ಒಂದು 4ರಿಂದ 5-6% ವೋಟನ್ನ ಮಾತ್ರ ಪಡೀಲಿಕ್ಕೆ ಕಾಂಗ್ರೆಸ್ ಕಳೆದ 2 ಚುನಾವಣೆಗಳಲ್ಲಿ ಶಕ್ತ ಆಗಿರುವಂತಹದ್ದು. 10ಕ್ಕಿಂತ ಹೆಚ್ಚಿನ ವೋಟ್ ಪರ್ಸೆಂಟ್ನ ಕಾಂಗ್ರೆಸ್ ದೆಹಲಿಯಲ್ಲಿ ತೆಗೆದುಕೊಳ್ಳಕ್ ಆಗ್ತಿಲ್ಲ. ಕೇವಲ ಲೋಕಸಭೆಯಲ್ಲಿ ಪರ್ಫಾರ್ಮೆನ್ಸ್ ಕಾಂಗ್ರೆಸ್ದು ಚೆನ್ನಾಗಿರುತ್ತೆ, ಒಂದು 18% ವೋಟನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಬಿಟ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿಲ್ಲ. ಇಲ್ಲಿ ಮುಖ್ಯವಾಗಿ 42ರಿಂದ 46% ವೋಟನ್ನ ತೆಗೆದುಕೊಳ್ಬಹುದು ಆಮ್ ಆದ್ಮಿ ಪಕ್ಷ ಅನ್ನುವಂಥ ನಿಟ್ಟಿನಲ್ಲಿ ಲೆಕ್ಕಾಚಾರಗಳನ್ನ ಹಾಕ್ತಿದೆ. ಒಂದ್ 2% ಆಚೆ ಈಚೆ ಆದ್ರೂ ಕೂಡ ಸಂಖ್ಯೆಗಳಲ್ಲಿ ಗೆಲ್ಲುವ ಶಾಸಕರ ಸಂಖ್ಯೆಗಳಲ್ಲಿ ಬಹಳಷ್ಟು ವ್ಯತ್ಯಾಸ ಆಗುತ್ತೆ. ಅದೇ ವಿಶ್ವಾಸದಲ್ಲಿ ಈಗ ಆಮ್ ಆದ್ಮಿ ಪಕ್ಷ ಇರುವಂತಹದ್ದು. ಕಳೆದ 2 ಚುನಾವಣೆಗಳ ಸಮೀಕ್ಷೆಗಳಲ್ಲಿ ನಮಗೆ ವೋಟ್ ಬ್ಯಾಂಕ್ ವೋಟ್ ಪರ್ಸೆಂಟೇಜ್ ಬಹಳಷ್ಟು ಕಡಿಮೆ ತೋರಿಸಿದ್ರು. ಆದ್ರೆ ನಾವು ಹೆಚ್ಚಿನ ವೋಟ್ ಪರ್ಸೆಂಟ್ ಅನ್ನ ಗೇನ್ ಮಾಡಿದ್ವಿ. ಮಹಿಳೆಯರು ನಮ್ಮ ಪರವಾಗಿರ್ತಾರೆ, ಆದ್ರೆ ಅವರೆಲ್ಲೂ ಹೊರಗಡೆ ಹೋಗಿ ಹೇಳ್ಕೊಳ್ಳೋದಿಲ್ಲ ನಾವು ಆಮ್ ಆದ್ಮಿ ಪಕ್ಷಕ್ಕೆ ವೋಟ್ ಹಾಕಿದ್ವಿ ಅನ್ನುವಂಥ ನಿಟ್ಟಿನಲ್ಲಿ. ಯಾಕೆಂದ್ರೆ ಮಹಿಳೆಯರಿಗೆ ನಾವು ಅಷ್ಟು ಒಳ್ಳೆ ಯೋಜನೆಗಳನ್ನ ಕೊಟ್ಟಿದ್ದೇವೆ ಅನ್ನುವಂಥ ನಿಟ್ಟಿನಲ್ಲಿ ಆಮ್ ಆದ್ಮಿ ಪಕ್ಷದ ನಾಯಕರುಗಳು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಬಿಜೆಪಿ ಕೂಡ ಏನು ಈ ಬಾರಿ ಕಳೆದ 27 ವರ್ಷಗಳಲ್ಲಿ ನಾವು ಅಧಿಕಾರವನ್ನು ಹಿಡಿಲಿಕ್ಕೆ ಸಾಧ್ಯ ಆಗಿಲ್ಲ. ಆಮ್ ಆದ್ಮಿ ಪಕ್ಷಕ್ಕೆ ಆಂಟಿ ಇನ್ಕಂಬೆನ್ಸಿ ಈ ಬಾರಿ ಇದೆ, ಹೀಗಾಗಿ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಶ್ವಾಸದಲ್ಲಿ ಬಿಜೆಪಿ ಇರುವಂತದ್ದು. ಮತ್ತೆ ಚುನಾವಣೆಯನ್ನು ಕೂಡ ಅಷ್ಟೇ ಎಫರ್ಟ್ ಹಾಕಿ ಮಾಡಿದ್ರು. ಬೇರೆ ಬೇರೆ ರಾಜ್ಯಗಳಿಂದ ನಾಯಕರುಗಳು ಬಂದಿದ್ರು, ಒಂದೊಂದು ಕ್ಷೇತ್ರಗಳನ್ನ ಹಿಡಿದುಕೊಂಡು ಒಂದೊಂದು ಕ್ಷೇತ್ರಗಳನ್ನ ಫೋಕಸ್ ಮಾಡಿ ಪ್ರಚಾರವನ್ನ ಬಿಜೆಪಿ ಮಾಡ್ತು. ಮತ್ತೆ ಎಲ್ಲಾ ರೀತಿಯ ಸಾಮರ್ಥ್ಯವನ್ನ ಬಿಜೆಪಿ ಈ ಬಾರಿ ಬಳಕೆಯನ್ನ ಮಾಡಿದೆ. ಹೇಗಾದ್ರೂ ಮಾಡಿ ದೆಹಲಿಯನ್ನ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಖ್ಯವಾಗಿ ಆಮ್ ಆದ್ಮಿ ಪಕ್ಷದ ನಾಯಕರ ವಿರುದ್ಧ ಕೇಳಿ ಬಂದಂತ ಹಗರಣಗಳಿರ್ಬೋದು. ಆಮ್ ಆದ್ಮಿ ಪಕ್ಷದ ನಾಯಕರು ಹೇಳ್ತಾರೆ, ನಮ್ಮನ್ನ ಇದು ಕೇವಲ ಆರೋಪಗಳು, ನಮ್ಮನ್ನ ಚುನಾವಣೆಯಲ್ಲಿ ಹಣಿಲಿಕ್ಕೋಸ್ಕರ, ನಮ್ಮ ಹೆಸರಿಗೆ ಕಪ್ಪು ಮಸಿ ಬಳಿದಕ್ಕೋಸ್ಕರನೇ ಬಿಜೆಪಿ ಈ ರೀತಿಯಂತ ಇಡಿ ಸಿಬಿಐ ಅನ್ನ ಬಳಸ್ಕೊಳ್ತು ನಮ್ಮ ಮೇಲೆ. ನಮ್ಮ ಒಳ್ಳೆ ಹೆಸರೇನಿದೆ, ನಾವು ಒಳ್ಳೆ ಆಡಳಿತವನ್ನ ಕೊಟ್ಟಿದ್ದೀವಿ, ಎಲ್ಲವನ್ನ ಮರೆಮಾಚಬೇಕು ಅನ್ನುವಂತಹ ದೃಷ್ಟಿಯಿಂದ ನಮ್ಮ ಮೇಲೆ ಆರೋಪವನ್ನ ಬಿಜೆಪಿ ಮಾಡ್ತಾ ಇರುವಂತಹದ್ದು. ಇಡಿ ಸಿಬಿಐಗಳನ್ನ ಬಳಸ್ಕೊಂಡು ನಮ್ಮನ್ನ ನಮ್ಮ ಹೆಸರಿಗೆ ಕಪ್ಪು ಮಸಿ ಬಳಿಬೇಕು ಅನ್ನುವಂಥ ಪ್ರಯತ್ನ ಮಾಡಿದೆ ಅನ್ನುವಂತಹದನ್ನ ಆಮ್ ಆದ್ಮಿ ನಾಯಕರು ಹೇಳ್ತಿದ್ದಾರೆ. ಆದ್ರೆ ಬಿಜೆಪಿ ಹೇಳ್ತಿರುವಂತಹದ್ದು ಕೇಜ್ರಿವಾಲ್ ಆತ ನೀವು ಅನ್ಕೊಂಡಂಗಲ್ಲ, ದೆಹಲಿ ಜನರು ಅನ್ಕೊಂಡಂಗೆ ಕೇಜ್ರಿವಾಲ್ ಅಲ್ಲ, ಆತ ಹೇಳೋದೊಂದು, ಆದ್ರೆ ಆತ ಶೀಶ್ ಮಹಲ್ ಕಟ್ಟಿದ್ದಾರೆ, 35 ಕೋಟಿಯ ಸರ್ಕಾರಿ ಮನೆಯನ್ನ ಕಟ್ಕೊಂಡು ಆತ ಅಲ್ಲಿ ಜೀವನವನ್ನ ಮಾಡ್ತಾ ಇದ್ದಾರೆ, ಚಿನ್ನದ ಟಾಯ್ಲೆಟ್, ಚಿನ್ನದ ಕಮೋಡ್, ಈ ರೀತಿ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ, ಐಷಾರಾಮಿ ಇದೆ.
ಐಷಾರಾಮಿ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ, ಸ್ವಿಮ್ಮಿಂಗ್ ಪೂಲ್ ಆತ ಕಟ್ಕೊಂಡಿದ್ದಾರೆ, ವ್ಯಾಗ್ನರ್ ಕಾರಲ್ಲಿ ಬಂದು ಆಡಳಿತವನ್ನ ಮಾಡ್ತೀನಿ ಅಂತ ಹೇಳೋರು ದೊಡ್ಡ ದೊಡ್ಡ ಕಾರಲ್ಲಿ ತಿರುಗ್ತಾ ಇದ್ದಾರೆ. ಅವರ ಹಿಂದೆ ಪ್ರೋಟೋಕಾಲ್ ಇದೆ, ಜೊತೆಗೆ ಹಿಂದೆ ಮುಂದೆ ಕಾರ್ಗಳಿರ್ತವೆ. ಈ ಎಲ್ಲ ರೀತಿಯಾದಂಥ ಆರೋಪವನ್ನ ಬಿಜೆಪಿ ಮಾಡ್ತಿದೆ. ಮತ್ತೆ ಕಾಂಗ್ರೆಸ್ ಕೂಡ ಇಂಥ ಆರೋಪವನ್ನ ಮಾಡೋದ್ರಲ್ಲಿ ಹಿಂದೆ ಬೀಳಲಿಲ್ಲ. ಕೇಜ್ರಿವಾಲ್ ವಿರುದ್ಧ ಕೂಡ ಕಾಂಗ್ರೆಸ್ ಬಹಳಷ್ಟು ಆರೋಪವನ್ನ ಮಾಡಿದೆ. ಅದ್ರಲ್ಲೂ ಕೂಡ ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡಿದ್ದಾರೆ. ಮುಖ್ಯವಾಗಿ ಕಾಂಗ್ರೆಸ್ ದಿಲ್ಲಿ ಇಂಡಿಯಾ ಗಠಬಂಧನದ ಒಳಗೆ ಇದ್ರೂ ಕೂಡ, ಆಮ್ ಆದ್ಮಿ ಪಕ್ಷ ಇದ್ರೂ ಕೂಡ ಕಾಂಗ್ರೆಸ್ ಈ ಬಾರಿ ಅಗ್ರೆಸಿವ್ ಆಗಿ ಪ್ರಚಾರವನ್ನ ಮಾಡಿದೆ. ಯಾಕಂದ್ರೆ ಗುಜರಾತ್ನಲ್ಲಿ ಕಾಂಗ್ರೆಸ್ ಚುನಾವಣೆ ಎದುರಿಸಿದಾಗ ಆಮ್ ಆದ್ಮಿ ಪಕ್ಷ ಕೂಡ ಗುಜರಾತ್ನಲ್ಲಿ ಚುನಾವಣೆಯನ್ನು ಎದುರಿಸಿ ಕಾಂಗ್ರೆಸ್ ಪಕ್ಷದ ಮತ ಬ್ಯಾಂಕ್ ಅನ್ನೇ ಒಡೆದಾಕ್ಬಿಟ್ಟಿತ್ತು. ಇದರಿಂದ ಬಿಜೆಪಿ ಅತ್ಯಧಿಕ ಬಹುಮತವನ್ನ ಸಾಧಿಸಿ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಲು ಸಹಕಾರಿಯಾಗಿತ್ತು. ಹೀಗಾಗಿ ಆಮ್ ಆದ್ಮಿ ಪಕ್ಷಕ್ಕೆ ನಾವೀಗ ದೆಹಲಿಯಲ್ಲಿ ಯಾಕೆ ಗೆಲ್ಲೋದಕ್ಕೆ ಬಿಡಬೇಕು ಅನ್ನುವಂಥದ್ದು ಕಾಂಗ್ರೆಸ್. ಈ ಬಾರಿ ಆಮ್ ಆದ್ಮಿ ಪಕ್ಷ ಸೋತ್ರೆ ನೆಕ್ಸ್ಟ್ ನಮಗೆ ಅವಕಾಶ ಸಿಗುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ನಾಯಕರುಗಳು ಕೂಡ ಇದ್ದಾರೆ. ಯಾವುದೇ ಕಾರಣಕ್ಕೂ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಗೆಲ್ಬಾರ್ದು, ಒಂದ್ ವೇಳೆ ಬಿಜೆಪಿ ಗೆದ್ರು ಆಮ್ ಆದ್ಮಿ ಪಕ್ಷ ಗೆಲ್ಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿಜೆಪಿ ಕಾಂಗ್ರೆಸ್ನ ಕಾರ್ಯಕರ್ತರು ನಾಯಕರುಗಳಿದ್ದಾರೆ. ಅಂತಿಮವಾಗಿ ಏನಾಗುತ್ತೆ ಅನ್ನುವಂತಹದ್ದು ಈಗಾಗಲೇ ಮತದಾರ ಭವಿಷ್ಯವನ್ನ ಬರೆದಿದ್ದಾರೆ. ಅದು ಈಗ ಮತಗಟ್ಟೆ ಓಪನ್ ಆಗಿ ಕೆಲವೇ ಕ್ಷಣಗಳಲ್ಲಿ ಮತಗಟ್ಟೆಯಲ್ಲಿ ಮತಯಂತ್ರಗಳು ಓಪನ್ ಆಗ್ತವೆ. ಯಾರ ಭವಿಷ್ಯ ಏನಿದೆ ಅನ್ನುವಂಥದ್ದು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗಲಿದೆ. Maltesh.
Thank you Harish.